ಆತ್ಮೀಯರೇ ಎಲ್ಲರಿಗೂ ನಮಸ್ಕಾರಗಳು. ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸಂಬಂಧಿಸಿದಂತೆ ಸಸ್ಯ ಶಾಮಲ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಪ್ರತಿಯೊಂದು ಶಾಲೆಗಳು ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕಾಗಿದೆ. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ನಾವು ಸಸ್ಯ ಶಾಮಲ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ವೆಬ್ಸೈಟ್ನಲ್ಲಿ ಮಾಹಿತಿಯನ್ನು ಹೇಗೆ ಅಪ್ಡೇಟ್ ಮಾಡಬೇಕು, ಯಾವ ವೆಬ್ಸೈಟ್ ಇದೆ, ಏನೆಲ್ಲ ಪಾ ಯೂಸರ್ ನೇಮ್ ಇರುತ್ತೆ, ಪಾಸ್ವರ್ಡ್ ಇರುತ್ತೆ, ಸೊ ಕಂಪ್ಲೀಟ್ ಆಗಿರುವಂಥ ಲೈವ್ ಆಗಿರುವಂಥ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡಲಿಕ್ಕೆ ಸಿಗ್ತದೆ. ಬನ್ನಿ ನೋಡ್ತಾ ಹೋಗೋಣ. ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪಿನ ಗೂಗಲ್ ಸರ್ಚ್ ಇಂಜನನ್ನು ಓಪನ್ ಮಾಡಿ ನೀವು school education karnataka ಅಂತ ಟೈಪ್ ಮಾಡಿ ಸರ್ಚನ್ನು ಕೊಡಿ. ಆಗ ನಿಮಗೆ school education karnataka ಸರ್ಕಾರ ಅಂತ ಒಂದು ವೆಬ್ಸೈಟಿನ ಸರ್ಚ್ ರಿಸಲ್ಟ್ ಬರ್ತದೆ. ಸೊ ಈ ರೀತಿ ಮಾಡಿದಾಗ ನಾವು ಕ್ಲಿಕ್ ಮಾಡಿ, ಈ ರೀತಿ ಕ್ಲಿಕ್ ಮಾಡಿದಾಗ school education karnataka ಸರ್ಕಾರದ ಒಂದು ಹೋಮ್ ಪೇಜ್ ನಿಮಗೆ ಇಲ್ಲಿ ಓಪನ್ ಆಗುತ್ತೆ. ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ. ಸೊ ಇದನ್ನು ಸ್ಕ್ರೋಲ್ ಮಾಡ್ತಾ ಬನ್ನಿ. ಸ್ಕ್ರೋಲ್ ಮಾಡ್ತಾ ಬಂದಾಗ ಇಲ್ಲಿ ಲೆಫ್ಟ್ ಸೈಡ್ ರೈಟ್ ಸೈಡ್ ನೋಡಿ. ಸೊ ರೈಟ್ ಸೈಡ್ನಲ್ಲಿ ಈ ಆಡಳಿತ ತಂತ್ರಾಂಶ ಎಂಜಿನಿಯರಿಂಗ್ ಸೇವೆಗಳು ಅಂತ ಬರುತ್ತೆ. ಸೊ ನೀವು ಮೊಬೈಲ್ನಲ್ಲಿ ಮಾಡ್ತಾ ಇದ್ದರೆ ಒಂದಿಷ್ಟು ಏನು ಸ್ಕ್ರೀನ್ ಡಿಸೈನ್ ಇದೆ ಒಂದಿಷ್ಟು ಡಿಫರೆಂಟಾಗಿ ಬರ್ತದೆ ಮೊಬೈಲ್ ವರ್ಷನ್ಗೆ. ಸೊ ಲ್ಯಾಪ್ಟಾಪ್ನಲ್ಲಿ ಈ ರೀತಿ ಬರುತ್ತೆ, ಈ ಆಡಳಿತ ತಂತ್ರಾಂಶ ಎಂಜಿನಿಯರಿಂಗ್ ಸೇವೆಗಳು ಅಂತ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಸಮಗ್ರ ಶಿಕ್ಷಣ Karnataka I T enabled programmes ಅಂತ ಇದೆ. ಸೊ ಆದ್ಮೇಲೆ ಈಗಾಗಲೇ ನಾವು ಈ ಒಂದು I T enable enabled programmes ಏನಿದೆ ಇದರ ಅಡಿಯಲ್ಲಿ ಸಾಕಷ್ಟು ಮಾಹಿತಿಗಳನ್ನು ಅಪ್ಡೇಟ್ ಮಾಡಿದ್ದೇವೆ. ಸೊ ಈ ಒಂದು ಸಮಗ್ರ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಈಗಾಗಲೇ ನಿಮ್ಮ ಹತ್ರ ಇರ್ತದೆ. ಇಲ್ಲಿ ಅಂದರೆ ಯಾವೆಲ್ಲ ಕಾರ್ಯಕ್ರಮ ಅಂತ ಒಂದಿಷ್ಟು ಎಕ್ಸಾಂಪಲ್ ನೋಡ್ತಾ ಹೋದಾಗ ಇಲ್ಲಿ ನಾವು ಸಾಕಷ್ಟು ಬೇರೆ ಬೇರೆ ಒಂದು ಇನ್ಫಾರ್ಮೇಷನ್ ಎಸ್ ಡಿ ಎಮ್ ಸಿಯ ಸಮನ್ವಯ ಕಾರ್ಯಕ್ರಮದ ಬಗ್ಗೆ ಇರ್ಬೋದು, ಓ ಎಸ್ ಸಿ ಇರ್ಬೋದು, ಆಮೇಲೆ ಸಾಕಷ್ಟು ಇನ್ಫಾರ್ಮೇಷನ್ಸನ್ನು ಇದರಲ್ಲಿ ಮಾಡ್ತೀವಿ. ಕಲಿಕಾ ಬಲವರ್ಧನೆ ಇರ್ಬೋದು. ಸೊ ಈ ರೀತಿಯ ಒಂದಿಷ್ಟು ಕಾರ್ಯಕ್ರಮಗಳನ್ನು ನಾವು ಇದರಲ್ಲಿ ಅಪ್ಡೇಟ್ ಮಾಡಿದ್ದೇವೆ ಸರ್. ಆದರೂ ಕೂಡ ಈ ಒಂದು ಸಮಗ್ರ ಶಿಕ್ಷಣ ಕರ್ನಾಟಕದ ಯೂಸರ್ ನೇಮ್ ಪಾಸ್ವರ್ಡ್ ನಮ್ಮ ಹತ್ರ ಇಲ್ಲ. ಸೊ ಹೇಗೆ ಮಾಡೋದು? ಸೊ ಆದಮೇಲೆ ಯೂಸರ್ ನೇಮ್ ಸಹ ನಿಮ್ಮ ಒಂದು ಯುಡೈಸ್ ಆಗಿರುತ್ತೆ ಯೂಸರ್ ನೇಮು, ಪಾಸ್ವರ್ಡ್ ಕೂಡ ನೀವು ನಿಮ್ಮ ಯುಡೈಸನ್ನೇ ಎಂಟ್ರಿ ಮಾಡಿ ಲಾಗಿನ್ ಆಗಿ ಲಾಗಿನ್ ಆಗುತ್ತೆ. ಒಂದು ವೇಳೆ ಲಾಗಿನ್ ಆಗದೇ ಇದ್ದರೆ ಯೂಸರ್ ನೇಮ್ ನಿಮ್ಮ ಒಂದು ಯುಡೈಸನ್ನು ಹಾಕಿ ಪಾಸ್ವರ್ಡನ್ನು ಎ ಒನ್ ಸ್ಮಾಲ್ ಎ ಅಂತ ಬರೆದು ಒನ್ ಅಂತ ಟೈಪ್ ಮಾಡಿ ಲಾಗಿನ್ ಆಗಿ, ಆಗ ನಿಮಗೆ ಪಾಸ್ವರ್ಡನ್ನು ಸೆಟ್ ಮಾಡಲಿಕ್ಕೆ ನಿಮಗೆ ಮತ್ತೊಂದು ಬಾಕ್ಸ್ ಓಪನ್ ಆಗುತ್ತೆ. ಇದು ಎರಡನೇ ವೇ. ಒಂದು ವೇಳೆ ಎರಡೂ ಕೂಡ ವರ್ಕೌಟ್ ಆಗಲಿಲ್ಲ ಅಂದರೆ ನಿಮ್ಮ ಒಂದು ತಾಲೂಕಿನ ಬಿ ಆರ್ ಸಿ ಪ್ರೋಗ್ರಾಮರ್ ಏನಿರ್ತಾರೆ, ಸೊ ಅವರಿಗೆ ನೀವು ರಿಕ್ವೆಸ್ಟ್ ಮಾಡಿಕೊಂಡ್ರೆ ನಿಮಗೆ ಪಾಸ್ವರ್ಡನ್ನು ಸೆಟ್ ಮಾಡಿ ಪಾಸ್ವರ್ಡನ್ನು ಕೊಡ್ತಾರೆ. ಸೊ ಇದು ಲಾಗಿನ್ ಇಶ್ಯೂಸ್ ಕ್ಲಿಯರ್ ಆಯಿತು. ಸೊ ಒಂದು ಈಗ ಇಲ್ಲಿ ನೋಡಿ, ಸಮಗ್ರ ಶಿಕ್ಷಣ ಕರ್ನಾಟಕದ ಮೊದಲನೇ ಆಯ್ಕೆ ಏನಿದೆ ಸಮನ್ ಸಸ್ಯ ಶಾಮಲ ಅಂತ. ಸೊ ಸಸ್ಯ ಶಾಮಲ ಅಂತ ಬಂದಾಗ ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ, ಆ ಒಂದು ಇಮೇಜ್ ಮೇಲೆ ಬೇಡ, ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ರೀತಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿ ಸಸ್ಯ ಶ್ಯಾಮಲದ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಸೊ ಆದಮೇಲೆ ಇಲ್ಲಿ ನಮಗೆ ಲಾಗಿನ್ ಅಂತ ಒಂದಿದೆ, ಲಾಗಿನ್ ಲಾಗೌಟು ರಿಪೋರ್ಟ್ಸ್ ಅಂತ ಇದೆ. ನಾವು ಲಾಗಿನ್ ಅಂತ ಕ್ಲಿಕ್ ಮಾಡಿದಾಗ ಅಲ್ಲಿ ನಮಗೆ H M login, B O login, D D P I, A C P I login, state login ಅಂತ ಇಲ್ಲೇ ಇದೆ.
ಆಮೇಲೆ ಈ ರೀತಿ ಇದೆ, ನಾವು ಎಚ್ ಎಮ್ ಲಾಗಿನ್ ಅಂತ ನಾವು ಕ್ಲಿಕ್ ಮಾಡಬೇಕು. ಸೊ ಎಚ್ ಎಮ್ ಲಾಗಿನ್ ಅಂತ ಬಂದಾಗ ಈಗಾಗಲೇ ನಾನು ಹೇಳಿರುವ ಹಾಗೆ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಎರಡು ಟ್ರಿಕ್ಗಳನ್ನು ಬಳಸಿಕೊಂಡು ಲಾಗಿನ್ ಆಗಬೇಕು. ಸೊ ಈಗ ನಾನು ಲಾಗಿನ್ ಆಗಿದ್ದೀನಿ. ನೆಕ್ಸ್ಟ್ ನಾವು ಹೋಗುವಂಥದ್ದು ನಮಗೆ ಮಾಡೆಲ್ಸಿಗೆ ಹೋಗಬೇಕು. ಸೊ ಮಾಡೆಲ್ಸ್ನಲ್ಲಿ ನಮಗೆ ಎರಡು ಬರ್ತದೆ, ಸ್ಯಾಪ್ಲಿಂಗ್ಸ್ ರಿಸೀವ್ಡ್, sapling planted ಅಂತ. ಸ್ಯಾಪ್ಲಿಂಗ್ ರಿಸೀವ್ಡ್ಸ್ ಮತ್ತು ಸ್ಯಾಪ್ಲಿಂಗ್ಸ್ ಪ್ಲಾಂಟೆಡ್ ಅಂತ. ಒಂದು ಸ್ಯಾಪ್ಲಿಂಗ್ ರಿಸೀವ್ಡ್ ಅಂತ ಮಾಡಬೇಕು. ಫಸ್ಟ್ ಸ್ಟೆಪ್ ಇರುವಂಥದ್ದು ಸ್ಯಾಪ್ಲಿಂಗ್ ರಿಸೀವ್ಡ್. ಸೊ ರಿಸೀವ್ಡ್ ಅಂತ ಬಂದಾಗ ಅರಣ್ಯ ಇಲಾಖೆಯಿಂದ ಪಡೆದ ಸಸಿಗಳನ್ನು ದಿನಾಂಕವಾರ ನಮೂದಿಸುವುದು, ತಪ್ಪಾಗಿದ್ದಲ್ಲಿ ಡಿಲೀಟ್ ಮಾಡಲು ಅವಕಾಶ ಕಲ್ಪಿಸಲಾಗಿದೆ. ಸಸ್ಯ ಅರಣ್ಯ ಇಲಾಖೆಯಿಂದ ಏನು ಸಸ್ಯಗಳು ನಿಮಗೆ ಪ್ರೊವೈಡ್ ಮಾಡಿದರೆ ದಿನಾಂಕವಾರು ಈ ಡೇಟಿಗೆ ಇಷ್ಟೊಂದು ಪ್ರೊವೈಡ್ ಮಾಡಿದ್ದಾರೆ, ದಿನಾಂಕವಾರು ಇದನ್ನು ನಾವು ಇಲ್ಲಿ ಮೆನ್ಷನ್ ಮಾಡಬೇಕು. ಇಲ್ಲಿ ಶಾಲಾ ಆವರಣದಲ್ಲಿ ಸಸಿ ನೆಡಲು ಸ್ಥಳ ಇದೆಯೇ ಅಂತ ಫಸ್ಟ್ ಪ್ರಶ್ನೆ ಇದೆ. ಎಸ್ ಆರ್ ನೋ, ಎಸ್ ಇದ್ದರೆ ಎಸ್ ಅಂತ ಮಾಡಿ. ಎಸ್ ಅಂದ ಕೂಡಲೇ ನೆಕ್ಸ್ಟ್ ಮತ್ತೊಂದು ಓಪನ್ ಆಗುತ್ತೆ. ಅಲ್ಲಿ ಸ್ಕೂಲ್ ಕೋಡ್ ಬರುತ್ತೆ, ಆಟೋಮೆಟಿಕ್ ಆಗಿ ಸ್ಕೂಲ್ ನೇಮ್ ಬರ್ತದೆ. Number of saplings received from forest department, ಎಷ್ಟು ಸ್ಯಾಪ್ಲಿಂಗ್ಸ್, ಎಷ್ಟು ಪ್ಲ್ಯಾಂಟ್ಸ್, ಸ್ಯಾಪ್ಲಿಂಗ್ಸ್ ಅಂದರೆ ಸಸಿಗಳು ಅಂತ ಅರ್ಥ. ಸೊ ಇಲ್ಲಿ ಎಕ್ಸಾಂಪಲ್ ಆಗಿ ಹಂಡ್ರೆಡ್ ಇದ್ದರೆ ಹಂಡ್ರೆಡ್ ಅಂತ ಎಂಟ್ರಿ ಮಾಡಿ. ಯಾವ ಡೇಟಿಗೆ ನೀವು ರಿಸೀವನ್ನು ಮಾಡ್ಕೊಂಡಿದ್ದೀರಿ ಆ ಒಂದು ಡೇಟನ್ನು ನೀವು ಎಂಟ್ರಿ ಮಾಡಿ. ಆಮೇಲೆ ನೀವು ಸಬ್ಮಿಟ್ ಅಂತ ಕೊಡಿ. So submitted successfully. Sir ಈಗ ಎಂಟ್ರಿ ಮಾಡಿದ್ವಿ, ಬಟ್ ಬೈ ಮಿಸ್ಟೇಕ್ ಆಗಿ ನಾವು ರಾಂಗ್ ಇನ್ಫಾರ್ಮೇಷನ್ ಎಂಟ್ರಿ ಮಾಡಿದ್ದೀವಿ. ಹೇಗೆ ಅಂದಾಗ ಆದ್ಮೇಲೆ ಕೆಳಗಡೆ ಬಂದಿದೆ ಟೋಟಲ್ ಸ್ಯಾಪ್ಲಿಂಗ್ ರಿಸೀವ್ಡ್, ಪಡೆದಿರುವ ಒಟ್ಟು ಸಸಿಗಳ ಸಂಖ್ಯೆ ಅಂತ ಹೇಳಿ ಇಲ್ಲಿ ಎಂಟ್ರಿ ಮಾಡಿದ್ದೇವೆ. ಇಲ್ಲಿ ರಾಂಗ್ ಇದ್ದರೆ ಇಲ್ಲಿ ಡಿಲೀಟ್ ಎಂಬ ಆಪ್ಷನ್ಸ್ ಮಾಡಿದರೆ ಈ ಡಾಟಾವನ್ನು ನೀವು ಡಿಲೀಟನ್ನು ಮಾಡ್ಬೋದು. ಸೊ ಇದು ಇದು ಏನಾಯಿತು ಒಂದು. ಈಗ ಸ್ಯಾಪ್ಲಿಂಗ್ ರಿಸೀವ್ಡ್ ಬಗ್ಗೆ ನಾವು ಇನ್ಫಾರ್ಮೇಷನ್ಸನ್ನು ಕೊಟ್ವಿ. ನೆಕ್ಸ್ಟ್ ಇದೆ ಮಾಡೆಲ್ಸ್ನಲ್ಲಿ ಸ್ಯಾಪ್ಲಿಂಗ್ಸ್ ಪ್ಲಾಂಟೆಡ್. ಅರಣ್ಯ ಇಲಾಖೆಯಿಂದ ನೀವು ಪ್ಲಾಂಟ್ಸನ್ನು receive ಮಾಡ್ಕೊಂಡಿದ್ದೀರಿ, ಪ್ಲಾಂಟೆಡ್ ಬೇಕೀಗ. ಸೊ ಪ್ಲಾಂಟೆಡ್ ಅಂತ ಬಂದಾಗ ದಿನಾಂಕವಾರು ನೆಟ್ಟಿರುವ ಸಸ್ಯಗಳ ಸಸ್ಯಗಳ ಸಂಖ್ಯೆಯನ್ನು ನಮೂದಿಸುವುದು, ತಪ್ಪಾಗಿದ್ದಲ್ಲಿ ಡಿಲೀಟ್ ಮಾಡಲಿಕ್ಕೆ ಈಗಾಗಲೇ ನಾನು ನಿಮಗೆ ಹೇಳಿದ್ದೀನಿ. ಸಸಿ ನೆಟ್ಟಿರುವ ಫೋಟೋಗಳನ್ನು ನಿಗದಿತ ಫಾರ್ಮೆಟ್ನಲ್ಲಿ ಅಪ್ಲೋಡ್ ಮಾಡಿ. ನೀವು ಸಸಿಗಳನ್ನು ನೆಡುವಾಗ ಯಾವ ಫೋಟೋಗಳನ್ನು ತೆಗೆದುಕೊಂಡಿರ್ತೀರಿ ಅದು ಜೆ ಪಿ ಇ ಜಿ ಫಾರ್ಮೆಟ್ನಲ್ಲೇ ಇರಬೇಕು. ಸೊ ತೆಗೆದಿಟ್ಕೋಬೇಕು. ಸ್ಕೂಲ್ ಕೋಡ್ ಬಂದಿದೆ, ಸ್ಕೂಲ್ ನೇಮ್ ಇದೆ, number of saplings planted. So ನಮಗೆ ಹಂಡ್ರೆಡ್ ನಾವು ಸ್ಯಾಪ್ಲಿಂಗ್ಸ್ ಸಸಿಗಳನ್ನು receive ಮಾಡಿದ್ದೀವಿ ಅಂದರೆ ಪ್ಲಾಂಟೆಡ್ ಕೂಡ ನೀವು ಹಂಡ್ರೆಡ್ ಮಾಡಿದರೆ ಹಂಡ್ರೆಡ್ ಅಂತ ಬರೀರಿ. ಯಾವ ಡೇಟಿಗೆ receive ಮಾಡಿರ್ತೀರಿ ಆ ಡೇಟಿಗೆ ನೀವು ಸ್ಯಾಪ್ plant ಮಾಡ್ಬೋದು ಅಥವಾ ನೆಕ್ಸ್ಟ್ ಡೇಟಿಗೆ ಕೂಡ ನೀವು ಮಾಡ್ಬೋದು. ಆ ಡೇಟನ್ನು ನೀವು ಎಂಟ್ರಿ ಮಾಡಿ. ಸೊ ಆಮೇಲೆ ಅಪ್ಲೋಡ್ ಫೋಟೋ, ಅಪ್ಲೋಡ್ ಫೋಟೋ ಫೋಟೋವನ್ನು ಅಪ್ಲೋಡ್ ಮಾಡಬೇಕು. Up photo size five hundred K ಬಿಗಿಂತ ಕಡಿಮೆ ಇರಬೇಕು. ಇಲ್ಲಿ ಅಪ್ಲೋಡ್ ಹೇಗೆ ಅಂದರೆ ಚೂಸ್ ಫೈಲ್ ಅಂತ ಮಾಡಿದಾಗ ನಮ್ಮ ಒಂದು ಮೊಬೈಲ್ ಅಥವಾ ಲ್ಯಾಪ್ಟಾಪಿನ ಎಲ್ಲ ಫೋಲ್ಡರ್ಸ್ ಓಪನ್ ಆಗುತ್ತೆ. ಸೊ ಯಾವ ಫೋಲ್ಡರ್ನಲ್ಲಿ ಆ ಫೋಟೋವನ್ನು ಇಟ್ಟಿದ್ದರೆ ಅದನ್ನು ಸೆಲೆಕ್ಟ್ ಮಾಡಿ ಅಲ್ಲಿ ಬರುತ್ತೆ. ಸೊ ಎರಡು ಫೋಟೋಗಳನ್ನು ಅಪ್ಲೋಡ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಂತರ ನಾವು ಸಬ್ಮಿಟ್ ಎಂಬ ಆಪ್ಷನ್ಸನ್ನು ಕೊಡಬೇಕು.
ಸೊ ಈ ರೀತಿ ನಾವು ಸಸ್ಯ ಶ್ಯಾಮಲದ ಕಾರ್ಯಕ್ರಮದ ಅಡಿಯಲ್ಲಿ ನಾವೇನು ಮಾಡ್ಬೋದು ಅಂದರೆ ನಮ್ಮ ಶಾಲೆಗೆ ಆ, ಅರಣ್ಯ ಇಲಾಖೆಯಿಂದ ಸಪ್ಲೈ ಮಾಡಿರುವಂಥ ಒಂದು ಸಸ್ಯಗಳು ಹಾಗೂ ಅವುಗಳನ್ನು receive ಮಾಡ್ಕೊಂಡಿರುವಂಥದ್ದು ಪ್ಲಾಂಟೆಡನ್ನು ಮಾಡಬೇಕು. ಸೊ ಆದಮೇಲೆ ಈ ಒಂದು ಬೇಸಿಗೆ ಕಾಲ ಯಾವ ರೀತಿ ಅಂತಂದರೆ ಹೆಚ್ಚಿನ ಒಂದು ಬೇಸಿಗೆ ಇತ್ತು, ಅಬ್ನಾರ್ಮಲ್ ಆಗಿ ಫಾರ್ಟಿ ಫೈವ್ ಡಿಗ್ರಿಗಿಂತ ಹೆಚ್ಚಾಗಿರುವಂಥ ತಾಪಮಾನವನ್ನು ನಾವೆಲ್ಲ ಅನುಭವಿಸಿದ್ದೇವೆ. ಫಿಫ್ಟಿ ಡಿಗ್ರಿಯನ್ನು ಕ್ರಾಸ್ ಮಾಡಿದಾಗ ನಮ್ಮ ಮಾನವ ಇರ್ಬೋದು, ಬೇರೆ ಬೇರೆ ಜೀವಿಗಳ ಒಂದಿಷ್ಟು ಬಯಾಲಜಿಕಲ್ ಆ್ಯಕ್ಟಿವಿಟೀಸ್ ಡಿಸ್ಟರ್ಬ್ ಆಗ್ತದೆ, ಹಲವಾರು ಅಂಗಾಂಗಗಳು ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಆಗೋದಿಲ್ಲ. ಸೊ ಇತ್ತೀಚಿನ ಒಂದು ವರದಿಯ ಪ್ರಕಾರ ನಮ್ಮ ಭಾರತಕ್ಕೆ ಐದು ನೂರು ಕೋಟಿ ಫೈವ್ ಹಂಡ್ರೆಡ್ ಕ್ರೋರ್ ಪ್ಲಾಂಟ್ಸ್ಗಳನ್ನು ನೆಡುವಂಥ ಒಂದು ಅವಶ್ಯಕತೆ ಇದೆ. ಸೊ ಆದ್ಮೇಲೆ ಈ ರೀತಿ ಎಜುಕೇಷನಲ್ ಕಂಟೆಂಟ್ಸ್ ನಿಮಗೆ ರೀಚ್ ಆಗಬೇಕಾದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಾಗ ನಾವು ಹೊಸ ಅಪ್ಲೋಡ್ ಮಾಡಿರುವಂಥ ವಿಡಿಯೋ ವಿಡಿಯೋದ ಒಂದು ನೋಟಿಫಿಕೇಶನ್ ನಿಮಗೆ ಬರ್ತದೆ. ಅದು ನಿಮಗೆ ಉಪಯೋಗವಾಗಿದ್ದಲ್ಲಿ ಓಪನ್ ಮಾಡಿ ನೋಡ್ಬೋದು ಅಂತ ಹೇಳ್ತಾ ಜೈ ಹಿಂದ್, ವಂದೇ ಮಾತರಂ.